ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಸೌತೆಕಾಯಿಯಲ್ಲಿ ಮಸಾಲ ಕಡುಬುನ ಮಾಡಿದ್ದೆ. ಸೊ ಅದನ್ನು ಯಾವ ರೀತಿ ಮಾಡಿದ್ದೆ ಅಂತ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಮನೆಯಲ್ಲಿ ಬಟ್ಟೆಗಳೆಲ್ಲ ತೆಗೆದು ನೀಟಾಗಿ ಜೋಡಿಸ್ದಲೇ ಬೀರೆಲ್ಲ ವಾರ್ಡ್ರೋಬ್ಸ್ ಎಲ್ಲ ತುಂಬಾ ಮೆಸ್ಸಿ ಅನ್ನಿಸ್ತಿತ್ತು. ಸೊ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಎಷ್ಟು ಕ್ಲೀನ್ ಮಾಡಿಕೊಂಡ್ರು ಬಟ್ಟೆಗಳಂತೂ ಹರಡ್ತಾನೆ ಇರುತ್ತೆ. ಅವಾಗವಾಗಲೇ ಕ್ಲೀನ್ ಮಾಡ್ಕೋತಾನೆ ಇರಬೇಕು. ಹಾಗೆಯೇ ಸ್ವಲ್ಪ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳೋದಿದೆ. So white colour blouse piece ತಂದಿದ್ದೆ. ಸೊ ಅದೆಲ್ಲ ಏನು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಮನೇಲಿ ಸೌತೆಕಾಯಿ ಅಂತೂ ತುಂಬಾ ಇತ್ತು. ಸೊ ಡೈಲಿ ಕೋಸಂಬರಿ ಮಾಡ್ಕೊಂಡು ತಿನ್ನೋದಕ್ಕಿಂತ ಅದರಲ್ಲೇ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಮಾಮೂಲಿಯಾಗಿ ಸೌತೆಕಾಯಿ ಸಾಂಬಾರು, ಸೌತೆಕಾಯಿ ಇದು ದೋಸೆ ಎಲ್ಲ ಮಾಡಿದ್ದೆ. ಬಟ್ ಸೌತೆಕಾಯಿ ಹಾಕ್ಬಿಟ್ಟು ಮಸಾಲ ಕಡುಬು ಥರ ಮಾಡೋಣ ಅಂತಂದ್ಬಿಟ್ಟು ಇವತ್ತು. ಸೊ ಬಾಳೆದೆಲೆಯಲ್ಲಿ ಬೇಯಿಸೋಣ ಅಂತ ಬಾಳೆದೆಲೆನೂ ತಂದಿಟ್ಕೊಂಡಿದ್ದೀನಿ. ಮೊದಲಿಗೆ ಸೌತೆಕಾಯಿನ ಹಾಗೇ ತುರ್ಕೋತಾ ಇದ್ದೀನಿ, ಸಿಪ್ಪೆ ಏನು ತೆಗ್ದಿಲ್ಲ, ತುಂಬ ಎಳೆ ಸೌತೆಕಾಯಿ. ಹಾಗಾಗಿ ಸುಮಾರು ಒಂದೆರಡು ಸೌತೆಕಾಯಿನ ತುರಿದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಪಾವ್ನಷ್ಟು ರವೆನ ತೊಗೊಂಡಿದ್ದೀನಿ, ಅಕ್ಕಿ ರವೆನ, ಇಡ್ಲಿ ಮಾಡ್ತೀವಲ್ವ ಆ ಅಕ್ಕಿ ರವೆನ. ಸೊ ಅದನ್ನು ಈ ಸೌತೆಕಾಯಿನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಇಡ್ತಿದ್ದೀನಿ. ಯಾವುದನ್ನು ನೈಟ್ ರೆಡಿ ಮಾಡಿಲ್ಲ, ಬೆಳಗ್ಗೆ ಮಾಡ್ಕೊಳ್ಳೋ ಅಂಥದ್ದು ಇದೆಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಏನು ತಿಂಡಿ ಮಾಡೋದು ಅಂದ್ಬಿಟ್ಟು ಲೇಡೀಸ್ಗೆ ಟೆನ್ಷನ್ ಇದ್ದೇ ಇರುತ್ತೆ. ಸೊ ಸಡನ್ಲಿ ಯೋಚನೆ ಮಾಡಿಕೊಂಡು ಬೆಳಗ್ಗೆನೇ ಇಡ್ಲಿ ಮಾಡ್ಕೊಂಬಿಡೋಣ, ಸೌತೆಕಾಯಿದು ಕಡುಬು ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ತುಂಬಾ ಕ್ವಿಕ್ಕಾಗಿ ಮಾಡ್ಕೋಬೋದು, ಒಂದು ಅರ್ಧ ಗಂಟೇಲಿ ರೆಡಿ ಆಗುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಟ್ಟು ಆನಂತರ ಮಸಾಲಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆನಂತರ ಒಂದು ನಾಲ್ಕೈದರಷ್ಟು ಹಸಿರು ಮೆಣಸಿನ್ಕಾಯಿ, ಒಂದೆರಡು ಪೀಸ್ನಷ್ಟು ಬೆಳ್ಳುಳ್ಳಿ, ಹಾಗೆಯೇ ಹಸಿ ಶುಂಠಿ, ಹಾಗೆಯೇ ಒಂದು ಅರ್ಧ ಹೋಳ್ನಷ್ಟು ಕಾಯಿನ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಕರ್ಬೇವಿನ ಕಡ್ಡಿ ಒಂದು, ಇಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಉಪ್ಪಂತೂ ಹಾಕಿಲ್ಲ, ಉಪ್ಪನ್ನ ಕೊನೆಗೆ ಹಾಕಬೇಕು. ಸೌತೆಕಾಯಿ ಅಲ್ವಾ, ಉಪ್ಪು ಹಾಕಿದ ತಕ್ಷಣವೇ ಬೇಗ ನೀರು ಬಿಟ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಉಪ್ಪನ್ನು ಸ್ವಲ್ಪ ಲೇಟಾಗಿ ಹಾಕಬೇಕು. ಸೊ ಮಿಕ್ಸಿ ಎಲ್ಲ ಮಾಡಿಕೊಂಡು ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷದಷ್ಟು ಬಿಡಬೇಕು. ತುಂಬ ಹೊತ್ತು ನೆನೆಸ್ಬೇಕು ಅಂತ ಏನಿಲ್ಲ. ಸೌತೆಕಾಯಿನ ಹಾಕ್ಬಿಟ್ಟು ಈ ಖಾರ ಎಲ್ಲ ರುಬ್ಬೋ ಅಷ್ಟರ ತನಕನೂ ಸೌತೆಕಾಯಿ ಒಳಗಡೆ ರವೆ ನೆಂದ್ಕೊಂಡಿರುತ್ತೆ, ಬೇರೆ ನೀರೇನು ಎಕ್ಸ್ಟ್ರಾ ಹಾಕಬಾರ್ದು. ಸೊ ಸೌತೆಕಾಯಿದೇ ನೀರಿರುತ್ತಲ್ವ, ಸೊ ಅದರಲ್ಲಿ ನೆನ್ಕೊಂಡ್ರೇ ಸಾಕು.
ಬೇರೆ ಉದ್ದಿನ ಬೇಳೆನೇ ಆಗಲಿ ಅನ್ನನೇ ಆಗಲಿ ಯಾವುದನ್ನು ಹಾಕಿಲ್ಲ, ಬರೀ ಇಷ್ಟನ್ನೇ ಹಾಕಿದ್ದು. ನಿಜವಾಗ್ಲೂ ತುಂಬಾ ಅದ್ರದ್ದು ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿತ್ತು. ಇಡ್ಲಿ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಅದು ಬಾಳೆ ಎಲೆಯಲ್ಲಿ ಬೇಯಿಸ್ಕೊಂಡ್ರಂತೂ ಅದರ ಅರೋಮಾನಂತೂ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಸ್ಮೆಲ್ಗೆ ತಿನ್ನಬೇಕು, ಟೇಸ್ಟ್ ಮಾಡಬೇಕು ಅಂತ ಅನ್ನಿಸ್ತಿರುತ್ತೆ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷದಷ್ಟು ಬಿಟ್ಟಿದ್ದೀನಿ ಅಷ್ಟೇ. ಆನಂತರ ಒಂದು ಟೇಬಲ್ ಸ್ಪೂನಷ್ಟು ಹೆಸ್ರು ಬೇಳೆನ ಹಾಕ್ಕೋತಾ ಇದ್ದೀನಿ. ಹೆಸ್ರು ಬೇಳೆನಾರು ಹಾಕ್ಕೋಬೋದು, ಇಲ್ಲ ಅಂತಂದರೆ ಕಡಲೆಬೇಳೆನಾದರೂ ಹಾಕ್ಕೋಬೋದು. ಕಡಲೆಬೇಳೆ ಎಲ್ಲ ಹಾಕೋದಾದರೆ ಒಂದು ಐದು ನಿಮಿಷ ಹತ್ತು ನಿಮಿಷ ನೆನೆಸ್ಬಿಟ್ಟು ಹಾಕಬೇಕು. ನಾನು ಹೆಸ್ರುಬೇಳೆ ಹಾಕಿರೋದ್ರಿಂದ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ, ಅದನ್ನೇ ನೆನೆಸಿ ಹಾಕಿಲ್ಲ. ಆನಂತರ ಇನ್ನೇನು ಕಡುಬನ್ನ ಮಾಡ್ಕೋತೀವಿ ಅನ್ನೋ ಟೈಮಿಗೆ ಉಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೊದಲೇ ಉಪ್ಪು ಹಾಕಿದ್ರೆ ಸೌತೆಕಾಯಿಗೆ ಅದಕ್ಕೂ ಫುಲ್ ನೀರು ಬಿಟ್ಕೊಂಬಿಟ್ಟು ಅಷ್ಟು ಗಟ್ಟಿಯಾಗಿ ನೀಟಾಗಿ ಬರೋಲ್ಲ. ಹಾಗಾಗಿ ಕಡುಬು ಮಾಡೋದಕ್ಕೆ ಇಡ್ತೀವಲ್ವ, ಆವಾಗ ಉಪ್ಪು ಹಾಕಿದ್ರೆ ಸಾಕು. ಸೊ ಸಣ್ಣ ಉಪ್ಪನ್ನ ಹಾಕಿದ್ರೆ ಬೇಗನೆ ಕರ್ಕೊಳ್ಳುತ್ತೆ. ಉಪ್ಪನ್ನ ಹಾಕ್ಬಿಟ್ಟು ಜಾಸ್ತಿ ಹೊತ್ತು ಬಿಡಬಾರ್ದು. ಅಷ್ಟರಲ್ಲೇ ಕುಕ್ಕರ್ನ ಇಟ್ಬಿಟ್ಟು ನೀರನ್ನ ಕಾಯೋದಕ್ಕಿಟ್ಟು ಆ ನೀರು ಕಾಯೋದ್ರಷ್ಟರಲ್ಲಿ ಬಾಳೆದೆಲೆನ ಸ್ವಲ್ಪ ಬಿಸಿ ಮಾಡಿಕೊಂಡೆ. ಸೊ ಮಡಿಸ್ತೀವಲ್ವ, ಅವಾಗ ಒಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಎಲೆ ಒಡೆಯಲ್ಲ, ನೀಟಾಗಿ ನಾವು ಯಾವ ರೀತಿ ಮಡಿಸ್ತೀವಿ ಅದೇ ರೀತಿ ಬರುತ್ತೆ. ಸೊ ಉಪ್ಪನ್ನೆಲ್ಲ ಹಾಕಿದ್ನಲ್ವ, ಸೊ ನೀಟಾಗಿ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡೆ. ಸೊ ಹೆಸ್ರುಬೇಳೆ ಎಲ್ಲ ಹಾಕಿರ್ತೀವಲ್ವ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಬಹುದು. ತುಂಬಾ ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡೋವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ನಾನು ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ತಾ ಇಲ್ಲ, ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬಹುದು ಕುಕ್ಕರಲ್ಲಾದ್ರೂ, ಬೇಗನೆ ಆಗುತ್ತೆ. ಇಡ್ಲಿ ಪಾತ್ರೆಯಲ್ಲಿ ಏನಾಗುತ್ತೆ ಅಂದರೆ ತುಂಬಾ ದೊಡ್ಡ ತಟ್ಟೆ ಇಟ್ಕೋಬೇಕಾಗುತ್ತೆ. ಕುಕ್ಕರಾದರೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು ಅಂತ ಅನ್ನಿಸ್ತು. ಹಾಗಾಗಿ ನೀಟಾಗಿ ಮುಚ್ಚಳನು ಇದಕ್ಕೆ ಮುಚ್ಚಳ ಮುಚ್ಚಿದ್ರು ನೀಟಾಗಿ ಕೂರುತ್ತಲ್ವ, ಸೊ ಬೇಗನೆ ಬೇಯ್ಕೊಳ್ಳುತ್ತೆ ಅಂದ್ಬಿಟ್ಟು. ನಿಮಗೆ ಬೇಕಿದ್ದರೆ ಇಡ್ಲಿ ಪಾತ್ರೆಲಿ ಚಿಕ್ಕ ಚಿಕ್ಕದು ಬಟ್ಲಿರುತ್ತಲ್ವ, ಸೊ ಅದಕ್ಕೆ ಹಾಕ್ಬಿಟ್ಟು ಬೇಕಾದ್ರೂ ಬೇಯಿಸ್ಕೋಬೋದು. ನಾನು ಬಾಳೆದೆಲೆಯಲ್ಲಿ ಹಾಕಿ ಬೇಯಿಸ್ತಿರೋದ್ರಿಂದ ಕುಕ್ಕರಲ್ಲೇ ಹಾಕಿ ಬೇಯಿಸ್ಕೊಳ್ಳೋಣ ಅಂದ್ಕೊಂಡೆ. ಸೊ ಇಷ್ಟು ಒಂದೆರಡು ಮೂರು ಸ್ಪೂನಷ್ಟು ಹಾಕ್ಬಿಟ್ಟು ನಮ್ಗೆ ಯಾವ ರೀತಿ ಶೇಪ್ ಬೇಕು ಆ ರೀತಿ ಈ ರೀತಿ ಮಡಿಸಿ ಇಟ್ಕೋತಾ ಇದ್ದೀನಿ. ಬಾಳೆದೆಲೆನಾರು ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಅರಿಶಿಣದ ಎಲೆ ಬರುತ್ತಲ್ವ, ಸೊ ಅದರಲ್ಲಾದರೂ ಇದೇ ರೀತಿ ಮಾಡಿಕೊಂಡು ಅರಿಶಿಣದ ಎಲೆನಲ್ಲಿ ಬೇಕಾದ್ರೂ ಬೇಯಿಸ್ಕೋಬೋದು. ಸೊ ಈ ರೀತಿ ಎಲೆಯಲ್ಲಿ ಬೇಯಿಸ್ಕೊಳ್ಳೋದಕ್ಕೆ ಅದ್ರದ್ದು ಅರೋಮಾನೇ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು.
ಸೊ ಇವೆಲ್ಲ ನಮ್ಮ ಅಜ್ಜಿ ನಮ್ಮ ಅಮ್ಮದಿರು ಮಾಡ್ತಿದ್ದಂಥ ಸಾಂಪ್ರದಾಯಿಕ ಅಡುಗೆಗಳು. ಏನು ಮಾಡಿದ್ರು ಹಳಬ್ರೆಲ್ಲ ಮಾಡ್ತಿದ್ದ ಅಡುಗೆಗಳಲ್ಲಿ ಏನಾದ್ರು ಒಂದು ವೈಜ್ಞಾನಿಕವಾಗಿ ಒಂದು ರೀಸನ್ ಇದ್ದೇ ಇರುತ್ತೆ. ಸೊ ನಮಗೆ ಗೊತ್ತಿರಲ್ಲ ಅಷ್ಟೇ. ಬಟ್ ಈ ಕಡುಬಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಈ ರೀತಿ ಎಲೆನೆಲ್ಲ ಹಾಕಿ ಬೇಯಿಸ್ಕೋತಾ ಇರೋದು. ಇಡ್ಲಿ ಪಾತ್ರೆಗೆ ಚಿಕ್ಕ ಬಟ್ಲಲ್ಲಿ ಇಟ್ಬಿಟ್ಟು ಬೇಯಿಸ್ಕೋತಿದ್ದೆ, ಬಟ್ ನೋಡೋಣ ಅಂತಂದ್ಬಿಟ್ಟು ಬಾಳೆದೆಲೆ ಇತ್ತು ಅಂದ್ಬಿಟ್ಟು ತಂದು ಬಾಳೆದೆಲೆಯಲ್ಲಿ ಮಾಡ್ಕೋತಾ ಇದ್ದೀನಿ. ಸೊ ಅಷ್ಟರಲ್ಲಿ ನೀರೂ ಕಾದಿತ್ತು. ಸೊ ಕುಕ್ಕರ್ಗೆ ಈ ರೀತಿ ಕೆಳಗಡೆ ನೀರು ಹಾಕ್ಬಿಟ್ಟು ಕೆಳಗಡೆ ಒಂದು ಸಿಂಬಿನೂ ಇಟ್ಟಿದ್ದೀನಿ. ಹಾಗೆಯೇ ಒಂದು ಪ್ಲೇಟ್ನ ಇಟ್ಬಿಟ್ಟು ಈ ರೀತಿ ಮಡಿಸಿರೋವಂಥ ಎಲೆಯನ್ನ ಈ ರೀತಿ ಇಡ್ತಾಯಿದ್ದೀನಿ. ಸೊ ಒಂದ್ರ ಪಕ್ಕ ಒಂದು ಇಟ್ಬಿಟ್ಟು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಿಸಿದ್ದೀನಿ. ಅಂದರೆ ಕಡಿಮೆ ಉರಿನ ಮಾಡಿಬಿಟ್ಟು ವಿಷಲ್ ಹಾಕ್ತಲೇ ಹಾಗೆಯೇ ಮುಚ್ಚಳನ ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಷ್ಟು ಬೇಯಿಸಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಮಾಡೋದಕ್ಕೆ ಬರಲ್ಲ ಅಂತಂದವರು ಸಹಿತ ಈಸಿಯಾಗಿ ಮಾಡ್ಕೋಬಹುದು. ಸೊ ಮೊದಲೇ ಪ್ರಿಪ್ರೇಷನ್ ಮಾಡ್ಕೋಬೇಕು, ಆ ರೀತಿ ಏನಿಲ್ಲ. ಸೊ ನೋಡಿ, ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಬೇಯಿಸ್ಕೊಂಡು ಒಂದು ಐದು ನಿಮಿಷ ಹಾಗೇ ಬಿಟ್ಟಿದ್ದೆ, ಸ್ವಲ್ಪ ತಣ್ಣಗಾಗಲಿ ಅಂದ್ಬಿಟ್ಟು. ಇಡ್ಲಿ ಅಲ್ವಾ, ಸೊ ಬಿಟ್ಕೊಂಬಿಟ್ರೆ ಕಷ್ಟ ಅಂದ್ಬಿಟ್ಟು. ಬಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಬಂತು ಇಡ್ಲಿ, ಸ್ವಲ್ಪನೂ ಬಿಟ್ಕೊಳ್ಳಿಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟು ಅಷ್ಟೇ ಅಷ್ಟು ಚೆನ್ನಾಗಿತ್ತು. ಸೊ ಇದಕ್ಕೆ ಮಸಾಲ ಬಾಕಿ ಐಟಮ್ಸ್ ಎಲ್ಲ ಹಾಕಿರೋದ್ರಿಂದ ಪಲ್ಯ ಏನು ಮಾಡ್ಕೋಬೇಕಂತೇನಿಲ್ಲ. ಸೊ ಕಾಯಿ ಚಟ್ನಿ ಜೊತೆನೇ ಇದ್ರ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಸೊ ನಾನು ಅಷ್ಟೇ ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೆ. ಸೊ ಹೆಚ್ಚು ಕಡಿಮೆ ಒನ್ ಅವರ್ ಅಷ್ಟರಲ್ಲಿ ತಿಂಡಿನೇ ರೆಡಿಯಾಗೋಯಿತು. ಬೆಳಗ್ಗೆ ಏನು ತಿಂಡಿ ಮಾಡ್ಕೋಬೇಕು ಅನ್ನೋ ಐಡಿಯಾನೇ ಇರಲಿಲ್ಲ, ಅಷ್ಟರಲ್ಲೇ ತಿಂಡಿ ರೆಡಿ ಆಯಿತು. ಈ ಕಡುಬು ಜೊತೆ ಒಂದೊಂದು ಹೆಸ್ರುಬೇಳೆ ಸಿಗ್ತಿರುತ್ತಲ್ವ, ನಿಜವಾಗ್ಲೂ ತುಂಬಾ ಟೇಸ್ಟಿ ಅನ್ನಿಸ್ತಿರುತ್ತೆ. ಸೊ ಹಬ್ಬ ಆದಾಗಿಂದ ಬೀರು ಎಲ್ಲ ಕ್ಲೀನೇ ಮಾಡಿರಲಿಲ್ಲ, ಬಟ್ಟೆಗಳೆಲ್ಲ ತುಂಬಾ ಮೆಸ್ಸಿ ಮೆಸ್ಸಿ ಅನ್ನಿಸ್ತಿತ್ತು. ಸೊ ಬಟ್ಟೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂದ್ಕೊಂಡೆ. ಎಷ್ಟೊಂದು ಬಟ್ಟೆಗಳಿದ್ದರೂ ಎಲ್ಲರೂ ಹೊರಟಾಗ ಹಾಕ್ಕೊಳ್ಳೋದಕ್ಕೆ ಬಟ್ಟೆ ಇಲ್ಲ ಅನ್ನಿಸ್ತಿರುತ್ತೆ. ಬಟ್ ನಾವೆಷ್ಟೇ ನೀಟಾಗಿ ಜೋಡಿಸ್ಕೊಂಡ್ರೂ ಒಂದು ವಾರ ಹದಿನೈದು ದಿನದಲ್ಲಿ ಒಂದೆರಡು ಮೂರು ಜೊತೆ ಬಟ್ಟೆನ ತೆಗೆದು ಎಲ್ಲ ಕೈಯಾಡಿಸಿ ಇದು ಮಾಡಿದ್ವಿ ಅಂತಂದರೆ ಮತ್ತೆ ಅದೇ ಪರಿಸ್ಥಿತಿ ಇರುತ್ತೆ ಬಟ್ಟೆಗಳ್ದು. ನೀಟಾಗಿ ಅದು ಹೆಂಗೆ ಬೇರೆಯವರೆಲ್ಲ ಅದು ಹೆಂಗೆ ಮೇಂಟೈನ್ ಮಾಡ್ತಾರೆ ಅನ್ನೋದೇ ಅರ್ಥ ಆಗಲ್ಲ. ನನ್ನ ಬಟ್ಟೆಗಳಂತೂ ತುಂಬಾ ಮೆಸ್ಸಿ ಮೆಸ್ಸಿಯಾಗಿ ಹೋಗಿರ್ತವೆ. ಹೆಚ್ಚು ಕಡಿಮೆ ಒಂದು ತಿಂಗಳಿಗೆ ಎರಡು ತಿಂಗ್ಳಿಗೆ ಒಂದು ಸಲ ಮತ್ತೆ ಮತ್ತೆ ತೆಗೆದು ಜೋಡಿಸ್ಕೊತಾನೇ ಇರಬೇಕು. ಕೆಲವರೆಲ್ಲ ಬಟ್ಟೆ ಎಲ್ಲ ಐರನ್ನೇ ಮಾಡಲ್ಲ, ಅಷ್ಟು ನೀಟಾಗಿ ಇಟ್ಕೊಂಡು ಹಂಗೆ ಹಾಕ್ಕೋತಾರೆ. ಬಟ್ ನಮ್ಮ ಬಟ್ಟೆಗಳಂತೂ ಐರನ್ ಮಾಡ್ದಲ್ಲೇ ಹಾಕ್ಕೊಳ್ಳೋಂಗೆ ಇರಲ್ಲ, ಹಂಗಾಗಿರುತ್ತೆ.
ನೋಡಿದ್ರೆ ನನ್ನ ಬಟ್ಟೆಗಳು ಅಷ್ಟೇ ಇರೋದು, ಮಗಂದು ಇಲ್ಲ, ಹಸ್ಬೆಂಡ್ದು ಇಲ್ಲ. ಆದ್ರೂ ಈ ಈ ಪರಿಸ್ಥಿತಿ ಆಗಿರುತ್ತೆ ನನ್ನ ಬೀರಿಂದು. ಕಾಟನ್ ಬಟ್ಟೆಗಳಂತೂ ಯಾವ ರೀತಿ ಮಡಿಸಿರ್ತೀವಿ ಅದೇ ರೀತಿ ಮಡಿಕೆ ಎಲ್ಲ ಕೂತ್ಬಿಟ್ಟಿರುತ್ತೆ. ಸೊ ಹಾಕ್ಕೋಬೇಕು ಅಂತಂದರೆ ಆಗೋದೇ ಇಲ್ಲ, ಐರನ್ ಮಾಡ್ದಲೇ ಹಾಕ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಕೆಲವೊಂದು ಬಟ್ಟೆಗಳಂತೂ ಯಾವ ರೀತಿ ಮಡಿಸಿಟ್ಟಿರ್ತೀವಿ ಅದೇ ರೀತಿ ಇರ್ತವೆ. ಬಟ್ ಕಾಟನ್ನು ಈ ಥರದವಂತೂ ಯಾವ ರೀತಿ ಮಡಿಸಿ ಸ್ವಲ್ಪ ಎಳೆದ್ರೆ ಸಾಕು ಯಾವ್ಯಾವ ಶೇಪ್ ಆಗಿರ್ತವೆ ಅಂತಲೇ ಹೇಳೋಕ್ಕಾಗಲ್ಲ, ಹಾಗಾಗಿರುತ್ತೆ ಬಟ್ಟೆಗಳ ಪರಿಸ್ಥಿತಿ. ಬೇರೆಯವ್ರ ಬೀರುಗಳ್ನೆಲ್ಲ ನೋಡ್ಕೊಂಬಂದಿರ್ತೀವಿ, ಬಟ್ ನಾವು ಅದೇ ರೀತಿ ಮೇಂಟೈನ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ರು ಬಟ್ ಅದು ಯಾವ ರೀತಿ ಆಗಬೇಕು ಅದೇ ರೀತಿ ಆಗಿರುತ್ತೆ. ಖಾದಿ ಕಾಟನ್ನು ಈ ಥರ ಬಟ್ಟೆಗಳು ಏನಾಗಿರಲ್ಲ, ನೀಟಾಗಿರ್ತವೆ. ಈ ಶಿಫಾನು ಮತ್ತು ಬನಿಯನ್ ಕ್ಲಾತ್ ಥರ ಇರುತ್ತಲ್ಲ ಆ ಬಟ್ಟೆ ಅವೆಲ್ಲ ಅಂತೂ ತುಂಬಾ ಬೇಗನೆ ಐರನ್ನು ಆವಾಗ ಮಾಡ್ಕೊಂಡು ಆವಾಗ ಹಾಕ್ಕೋಬೇಕು, ಆ ರೀತಿ ಇರ್ತವೆ ಅದರದ್ದು. ಇತ್ತೀಚೆಗಂತೂ ಯಾರನ್ನು ನಂಬಬೇಕು ಯಾರನ್ನು ನಂಬಾರ್ದು ಅಂತಲೇ ಗೊತ್ತಾಗಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ಅನುಭವದ ಪ್ರಕಾರ ಇವತ್ತಿನ ಸ್ನೇಹಿತರೇ ನಾಳಿನ ಶತ್ರುಗಳು ಅಂತಲೇ ಹೇಳ್ಬಹುದು. ನಿಜವಾಗ್ಲೂ ಯಾರನ್ನು ನಂಬಬೇಕು ಯಾರನ್ನು ನಂಬಾರ್ದು ಅನ್ನೋದೇ ಗೊತ್ತಾಗ್ತಾಯಿಲ್ಲ ಅಂತೂ. ಆದಷ್ಟು ಕಡಿಮೆ ಫ್ರೆಂಡ್ಸ್ ಇದ್ದಷ್ಟು ಬೆಟರ್ ಅನಿಸುತ್ತೆ. ಎಲ್ಲರೂ ಅವರ ಅವಶ್ಯಕತೆಗೆ ತಕ್ಕಂತೆ ನಮ್ಮನ್ನು ಯೂಸ್ ಮಾಡ್ಕೊಂಡು ಬಿಡ್ತಾರೆ. ಇಲ್ಲ ಅಂದರೆ ಎಲ್ಲರೂ ನಮ್ಮ ಥರನೇ ಯೋಚನೆ ಮಾಡಲ್ಲ. ಕೆಲವರಿಗೆ ಅಸೂಯೆ ಇರುತ್ತೆ, ಕೆಲವರಿಗೆ ಒಬ್ರು ಅಂದ್ಕೊಂಡ್ರೆ ಒಬ್ಬರು ಆಗೋಲ್ಲ. ಬೇರೆಯವ್ರ ಲೆವೆಲಲ್ಲಿ ನಮ್ಮನ್ನು ಚೀಪ್ ಮಾಡಬೇಕು ಅಂದ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇವಾಗಂತೂ ಕಳಿಗಾಲ. ಇವತ್ತು ನಾವು ಬೇರೆಯವ್ರನ್ನ ಚೀಪ್ ಮಾಡೋಕ್ಕೋದ್ರೆ ನಾಳೆ ದಿನ ಅದೇ ಪರಿಸ್ಥಿತಿಗೆ ನಮ್ಮನ್ನು ಆ ದೇವರು ತಂದು ನಿಲ್ಲಿಸೇ ನಿಲ್ಲಿಸಿರ್ತಾನೆ. ಅವತ್ತು ಅರ್ಥ ಆಗುತ್ತೆ ಜನಗಳಿಗೆ, ಸೊ ಹಿಂದೆ ನಾನು ಮಾಡಿದ್ದೆ, ಇವತ್ತು ನಾನು ಅನುಭವಿಸ್ತಾ ಇದ್ದೀನಿ ಅಂತ. ಇದಕ್ಕೆಲ್ಲ ಕಾಲನೇ ಉತ್ತರ ಕೊಡಬೇಕು. ಯಾರಿಗೆ ಯಾರನ್ನೂ ಶಾಶ್ವತ ಅಲ್ಲ ಅನ್ನೋದಂತೂ ನಿಜ ಮಾತ್ರ. ಯಾರನ್ನೂ ನಂಬೋಂಗೆ ಇಲ್ಲ, ಯಾರು ಯಾರ ಜೊತೆನೂ ಶಾಶ್ವತವಾಗಿ ಇರೋದೇ ಇಲ್ಲ. ಒಂದಲ್ಲ ಒಂದು ದಿನ ನಮ್ಮನ್ನು ಬಿಟ್ಟು ಹೋಗೋರೆ. ಸೊ ಬಿಟ್ಟೋಗೋರು ಒಳ್ಳೆ ನೆನಪುಗಳನ್ನ ಬಿಟ್ಟೋದರೆ ನೆನಪು ಮಾಡ್ಕೋತೀವಿ ಒಳ್ಳೆಯದಾಗಿ. ಬಟ್ ನಮಗೆ ಕಹಿ ಅನುಭವಗಳನ್ನ ಕೊಟ್ಟೋದರೆ ಬೈಕೋಂತಿರ್ತೀವಿ ದಿನವೆಲ್ಲ. ಸೊ ಹಾಗೆ ಆಗಿದೆ ಇವಾಗಂತೂ. ಯಾರನ್ನೂ ನಂಬ್ಕೋಬಾರ್ದು ಮಾತ್ರ. ನಿಜವಾಗ್ಲೂ ಇವರೇನಾ ಅನ್ನೋವಷ್ಟು ಬದಲಾಗಿರ್ತಾರೆ. ಸುಮ್ಮನೆ ಫ್ರೆಂಡ್ಸು ಫ್ರೆಂಡ್ಶಿಪ್ಪು ಅನ್ನೋದು ಕೊನೆಗುಳಿಯೋದು ಮಾತ್ರ ಫ್ಯಾಮಿಲಿ ಮಾತ್ರನೇ ನಮ್ಮ ಜೊತೆ. ಸೊ ಹಾಗಾಗಿ ಬೇರೆಯವ್ರಿಗೋಸ್ಕರ ತಲೆ ಕೆಡಿಸ್ಕೊಳ್ದೆ ನಮ್ಮ ಫ್ಯಾಮಿಲಿ ಜೊತೆಗೆ ನಮ್ಮ ಫ್ಯಾಮಿಲಿಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೀವಿ ಅಷ್ಟು ಸೇಫಾಗಿ ಮತ್ತು ಹ್ಯಾಪಿಯಿಂದ ಇರ್ತೀವಿ ಅಂತಲೇ ಹೇಳ್ಬೋದು. ಯಾವುದು ಶಾಶ್ವತ ಅಲ್ಲ, ಯಾರೂ ಶಾಶ್ವತ ಅಲ್ಲ, ನಮ್ಮ ಫ್ಯಾಮಿಲಿ ಅಷ್ಟೇ ಶಾಶ್ವತ ಅನ್ನೋದು ನಾನು ಕಲ್ತಿರೋವಂಥ ಪಾಠ.
ನಮ್ಮ ಕಷ್ಟ ಸುಖದಲ್ಲಿ ಆಗೋದು ಫ್ಯಾಮಿಲಿ ಅಷ್ಟೇ. ಸುಮ್ಮನೆ ಅವ್ರು ಆಗ್ತಾರೆ ಇವ್ರು ಆಗ್ತಾರೆ ಅಂದ್ಕೊಳ್ಳೋದೆಲ್ಲ ಸುಳ್ಳು, ನಮ್ಮ ಭ್ರಮೆ ಅಷ್ಟೇ. ಯಾರೂ ಸಹಿತ ಯಾರಿಗೂ ಆಗಲ್ಲ. ಸ್ನೇಹಿತರು ಅಂದರೆ ಪ್ರಾಣಕ್ಕೆ ಪ್ರಾಣ ಕೊಡ್ತಾರೆ, ಆ ರೀತಿ ಅದೆಲ್ಲ ಸುಳ್ಳು ಅಂತ ಅನಿಸೋಗಿದೆ. ಪ್ರಾಣಕ್ಕೆ ಪ್ರಾಣನೇ ತೆಗೆದು ಬಿಡ್ತಾರೆ ಅಂತ ಸ್ನೇಹಿತರು. ಎಲ್ಲ ಅವ್ರ ಅನುಕೂಲಕ್ಕಷ್ಟೇ ಫ್ರೆಂಡ್ಶಿಪ್ನ ಮಾಡ್ಕೊಳ್ಳೋದು. ಅವರಿಗೆ ನಾವು ಇಂಪಾರ್ಟೆಂಟ್ ಇದ್ದೀವಿ ಅಂದ್ಕೋತೀವಿ, ಬಟ್ ನಾವು ಯಾವತ್ತೂ ಅವ್ರಿಗೆ ಇಂಪಾರ್ಟೆಂಟ್ ಆಗಿರೋಲ್ಲ. ಸೊ ನಾವಷ್ಟೇ ಫೂಲ್ಗಳ ಥರ ನಂಬ್ಕೊಂಡಿರ್ತೀವಿ ಅಷ್ಟೇ. ಎಲ್ರಿಗೂ ಒಳ್ಳೆಯದನ್ನೇ ಮಾಡ್ತೀವಿ, ಬಟ್ ನಮಗೂ ಒಳ್ಳೆಯದೇ ಆಗುತ್ತೆ ಅನ್ನೋದು ಮಾತ್ರ ಸುಳ್ಳು. ನಾವೆಷ್ಟೇ ಒಳ್ಳೇದು ಮಾಡಿದ್ರು ಅವ್ರ ಬುದ್ಧಿನ ಮಾತ್ರ ಅವ್ರು ತೋರಿಸೇ ತೋರಿಸ್ತಾರೆ. ಸೊ ನಂಬಿದ್ರೆ ಒಬ್ರನ್ನ ಮಾತ್ರ ನಂಬಬೇಕು. ಒಂದಕ್ಕಿಂತ ಸಂಖ್ಯೆ ಜಾಸ್ತಿ ಆಯಿತು ಅಂದರೆ ಅದರಂತೂ ಡೇಂಜರ್ ಇನ್ನೊಂದಿಲ್ಲ. ಯಾವತ್ತಾದರೂ ಒಂದಲ್ಲ ಒಂದಿನ ಅದು ನಮಗೆ ರಿಟರ್ನ್ ಹೊಡೆದೇ ಹೊಡೆದಿರುತ್ತೆ. ಸೊ ಹಾಗಾಗಿ ಎಷ್ಟೇ ಜನ ಸ್ನೇಹಿತರನ್ನು ಮಾಡಿಕೊಂಡ್ರು ಆತ್ಮೀಯರನ್ನಾಗಿ ಮಾತ್ರ ಒಬ್ಬರನ್ನು ಮಾತ್ರ ಆಯ್ಕೆ ಮಾಡ್ಕೋಬೇಕು. ಜಾಸ್ತಿ ಜನ ಆದಷ್ಟು ಸುಮ್ಮನೆ ತಲೆನೋವು ಅಷ್ಟೇ, ಕಿರಿಕುಳು ಜಾಸ್ತಿ ಆಗುತ್ತೆ. ಸೊ ನನ್ನ ಅನಿಸಿಕೆ ಮತ್ತು ನನ್ನ ಅನುಭವದ ಪ್ರಕಾರ ಒಬ್ಬರಿಗಿಂತ ಜಾಸ್ತಿ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ಅದು ಆತ್ಮೀಯವಾಗಿ ಫ್ರೆಂಡ್ಶಿಪ್ನ ಮಾಡ್ಕೊಳ್ಳೋದಂತೂ ತುಂಬಾ ಡೇಂಜರು. ಇವತ್ತಲ್ಲ ನಾಳೆ ಅದು ನಮಗೆ ರಿಟರ್ನೇ ಆಗೋದು. ಹಾಗಾಗಿ ಆದಷ್ಟು ತಂದೆ ತಾಯಿ ಮನೆಯವ್ರ ಜೊತೆ ಸಮಯನ ಕಳೆಯೋದು ತುಂಬಾ ಒಳ್ಳೆಯದು. ಸೊ ಬೇರೆಯವ್ರ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ಅದು ಟೈಮ್ ಪಾಸ್ ಆಗಿರಬೇಕು, ಟೈಮ್ ಪಾಸ್ ಮಾತುಗಳ ಜೊತೆ ಮಾತ್ರ ಆಗಿರಬೇಕು. ಅವರನ್ನೇ ತುಂಬ ನಂಬಿಕೊಂಡ್ರೆ ನಮಗಂತೂ ತುಂಬಾ ದ್ರೋಹನೇ ಆಗೋದು. ಬಟ್ ಆಯ್ಕೆ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಬಟ್ ಅವರ ಅಂತರಾಳನ ಅರ್ಥ ಮಾಡಿಕೊಂಡು ಅಪಾಯಕ್ಕಿಂತ ಮುಂಚೆಯೇ ಅವರನ್ನು ದೂರ ಇಟ್ಟರೆ ನಮಗೇ ಒಳ್ಳೆಯದು. ಸೊ ಎಷ್ಟಾಗುತ್ತೆ ಅಷ್ಟು ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಂಡೆ. ಎಷ್ಟು ಕ್ಲೀನ್ ಮಾಡಿದ್ರು ಮತ್ತೆ ಅದೇ ಕತೆ ಆಗಿರುತ್ತೆ. ಒಂದು ಡ್ರೆಸ್ ತೆಕ್ಕೋಬೇಕು ಅಂತಂದರೆ ಎಲ್ಲದನ್ನು ತೆಗ್ದಿರ್ತೀನಿ, ಒಂದು ಬ್ಲೌಸ್ ತೆಕ್ಕೋಬೇಕು ಅಂದರೆ ಎಲ್ಲದನ್ನು ತೆಗ್ದಿರ್ತೀನಿ. ಸೊ ಹಾಗಾಗಿಯೇ ಎಲ್ಲ ಹಾಳಾಗೋಗೋದು. ಬಟ್ ಒಂದು ಕವರ್ಗೆಲ್ಲ ಹಾಕ್ಬಿಟ್ಟು, ಸ್ಯಾರಿ ಕವರ್ಸ್ ಬರುತ್ತಲ್ವ ಬಟ್ಟೆಗಳ್ದು, ಸೊ ಅದಕ್ಕೆಲ್ಲ ಹಾಕ್ಬಿಟ್ಟು ಜೋಡ್ಸೋಣ ಅಂದ್ಕೋತೀನಿ. ಬಟ್ ಎಲ್ಲ ರೀತಿಯೂ ಟ್ರೈ ಮಾಡಿದ್ದೀನಿ, ಒಂದು ತೆಗಿಬೇಕು ಅಂದರೆ ಎಲ್ಲದನ್ನು ಎಳೆದಿರ್ತೀವಿ. ಸೊ ಹಾಗಾಗಿ ಮತ್ತೆ ಎಲ್ಲ ಮೆಸ್ಸಿ ಥರ ಆಗೋಗಿರುತ್ತೆ. ಸೊ ನೀಟಾಗಿ ಜೋಡಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅನಿಸೋಗಿದೆ. ತುಂಬ ದಿನ ಆಗಿತ್ತು ಬಟ್ಟೆಗಳೆಲ್ಲ ಜೋಡಿಸ್ಕೊಂಡು. ಹಬ್ಬದಲ್ಲಂತೂ ಅಮ್ಮ ತಂಗಿ ಎಲ್ಲ ಬಂದಿದ್ರಲ್ವ, ಸೊ ಅವಾಗೆಲ್ಲ ಬೇಕಿರೋ ಬಟ್ಟೆ ಅಷ್ಟೇ ತೆಕ್ಕೊಂಡು ಹಾಕ್ಕೊಳ್ಳೋದು, ಮತ್ತು ಹಾಗಾಗಿನೇ ಜೋಡಿಸಿಡೋದು. ಸೊ ನೀಟಾಗಿ ಜೋಡಿಸಂತೂ ಇಟ್ಕೊಂಡಿರಲಿಲ್ಲ. ಹಾಗಾಗಿ ಒಂದು ಡ್ರೆಸ್ ಹುಡುಕ್ಬೇಕು ಅಂತಂದರೆ ತುಂಬ ಹೊತ್ತಾಗೋದು, ಒಂದು ಕಡೆ ನೀಟಾಗಿ ಸಿಗ್ತಾನೇ ಇರಲಿಲ್ಲ. ಹಾಗಾಗಿ ಈ ರೀತಿ ಜೋಡಿಸ್ಕೊಳ್ತಾ ಇದ್ದೀನಿ.
ಮೊದಲಿಗೆ ಅಷ್ಟೇ ಬ್ಲೌಸ್ನೆಲ್ಲ ಒಂದು ಕಡೆ, ಸ್ಯಾರೀಸ್ ಒಂದು ಕಡೆ, ಡ್ರೆಸ್ನೆಲ್ಲ ಒಂದು ಕಡೆ ಈ ರೀತಿಯೇ ಜೋಡಿಸಿ ಇಟ್ಕೊಂಡಿದ್ದಿದ್ದು. ಬಟ್ ವೇಲ್ಗಳನ್ನೆಲ್ಲ ಒಂದು ಸೈಡು ಈ ರೀತಿ ಜೋಡಿಸಿ ಇಟ್ಕೊಂಡಿರ್ತೀನಿ. ನೋಡೋಣ ಎಷ್ಟು ದಿನ ತನಕ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ಕೆಲವೊಂದು ಬ್ಲೌಸ್ ಸ್ಟಿಚ್ ಮಾಡ್ಕೋಬೇಕಿತ್ತು. ಇವಾಗಂತೂ ವೈಟ್ ಕಲರ್ ಬ್ಲೌಸ್ ಅಂತೂ ಎಲ್ಲ ಕಡೆಯೂ ಎಲ್ಲರೂ ಸ್ಟಿಚ್ ಮಾಡಿಸ್ಕೋತಾ ಇದ್ದಾರೆ. ಸೊ ಹಾಗಾಗಿ ನಾನೊಂದು ನಮ್ಮ ಅಮ್ಮಗೊಂದು ಸ್ಟಿಚ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಪೀಸ್ನ ತಂದಿದ್ದೆ. ಹಾಗೆಯೇ ನನ್ನ ತಂಗಿ ಕೆಲವೊಂದು ಬ್ಲೌಸ್ ಪೀಸ್ನ ಕೊಟ್ಟೋಗಿದ್ದಾಳೆ, ಅದನ್ನು ಸ್ಟಿಚ್ ಮಾಡು ಅಂದ್ಬಿಟ್ಟು. ಸೊ ಇಲ್ಲಿ ಬ್ಲ್ಯಾಕ್ ಬ್ಲೌಸ್ ಅಂತೂ ತುಂಬಾ ಚೆನ್ನಾಗಿದೆ, ಆ ರೆಡ್ಡೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಮಿಕ್ಸ್ ಆ್ಯಂಡ್ ಮ್ಯಾಚಾಗಿ ಯಾವುದಕ್ಕಾರು ಹಾಕ್ಕೋಬೋದು ಅಂದ್ಬಿಟ್ಟು. ಸೊ ಇಷ್ಟು ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೇಕು. ಹಾಗೆಯೇ ಕಿಚನಲ್ಲಿ ಸ್ವಲ್ಪ ಸ್ಪೂನ್ಸು ಎಲ್ಲ ಅಲ್ಲಿ ಇಲ್ಲಿ ಬೀಳ್ತಿತ್ತು. ಕರೆಕ್ಟಾಗಿ ತಿಂಡಿ ಟೈಮ್ಗೆ ಯಾವ ಸ್ಪೂನು ನೀಟಾಗಿ ಸಿಗ್ತಿರಲಿಲ್ಲ. ಹಾಗಾಗಿ ಒಂದು spoon stand book ಮಾಡಿದ್ದೆ. ನಿಜವಾಗ್ಲೂ ಯಾವ ರೀತಿ ಬರುತ್ತೋ ಅಂದ್ಕೊಂಡಿದ್ದೆ, ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು spoon stand ಅಂತೂ. ಸೊ ಕೆಲವೊಂದು ಬಾಕ್ಸಲ್ಲಿ ಹಾಕಿಡೋದಕ್ಕೆ ಅಂದ್ಬಿಟ್ಟು ಒಂದು ಸ್ಟ್ಯಾಂಡ್ ತರಿಸಿದ್ನಲ್ವ, ಸೊ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಸ್ಟ್ಯಾಂಡನ್ನ ತರಿಸ್ಕೊಂಡೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ ಚಿಕ್ಕದಾಗಿ. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.